ದೇವರ ಕೋಲಿ ಒಳಗೆ ಲಕ್ಕ ಸಣ್ಣ ಸರ ಹುಟ್ಟ.
ನನ್ನ ಕೊಡಲಿ ಹಾಕುತ್ತೀನಿ.
ಆಗಲಿ ತಾಯಿ.
ನಾಡ ಮೇಲೆ ಸೂರ್ಯ ಚಂದ್ರ ಇರುವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿರುವರೆಗೆ, ನಾಡ ಮೇಲೆ ನಾಗರ ಪಂಚಮಿ ಅನ್ನುವಂತ
ಹೌದು, ಹೌದು ಹೌದು. ಸಾಗಿ ಬರವೋ ತಾಳೆ
ಅಡಿಗೆ ಬೇಕು ಹೇಳೋ ಬೀರಣ್ಣ.
ಅಕ್ಕ ನನಗ ಮೀಸಲ ಹಾಲು ತಂದು ಕೊಟ್ಟು ನಾನು ಪ್ರಸಾದ ಮಾಡುತ್ತೇನೆ, ಇಲ್ಲವಾದರೆ ಮಾಡುವುದಿಲ್ಲ ನೋಡ.
ಬೀರಣ್ಣ, ಕಾರಣ ಹೇಳತ್ತಮ್ಮ.
ಅಕ್ಕ ನೀನು ಬೇಡಿಕೊಂಡ ಹರಿಕೆಯಂತೆ 12 ವರ್ಷದ ಹರಿಕೆ ಕೂಡಿ ಬಂದ, 30 ವರ್ಷದ ಮುಡುಪ ಕೂಡಿ ಬಂದಾವ ನೋಡಕ್ಕ.
ಏನು ಬೀರಣ್ಣ? ದೇವರ ಕೋಲಿ ಒಳಗೆ ಲಕ್ಕ ಸಣ್ಣ ಸರ ಹುಟ್ಟ.
ದೇವರ ಕೋಲೆ ಒಳಗೆ ಲಕ್ಕ ಸಣ್ಣ ಸರ ಹುಟ್ಟಾಳ.
ದೇವರ ಕೋಲಿ ಒಳಗೆ ಲಕ್ಕ ಸಣ್ಣ ಸರ ಹುಟ್ಟ.
ದೇವರ ಕೋಲೆ ಒಳಗೆ ಲಕ್ಕ ಸಣ್ಣ ಸರ ಹುಟ್ಟಾಳ.
ಸಳ್ಳಾನ ಸರ ಹುಟ್ಟಾಳಕ್ಕ ಬಳ್ಳಾನ ಬೇಗ ಹುಟ್ಟಾಳ.
ಸಣ್ಣ ಸಾರ ಹುಟ್ಟಾಳಕ್ಕ ಬಳ್ಳಾರಿ ಬೇಗ ಹುಟ್ಟಾಳ.
ಸಳ್ಳಾನ ಸರ ಹುಟ್ಟಾಳಕ್ಕ ಬಳ್ಳಾಲ ಬೇಗ ಹುಟ್ಟಾಳ.
ಸಣ್ಣ ಸಾರ ಹುಟ್ಟಾಳಕ್ಕ
ಬೇಗ ದೊಟ್ಟಾಳ.
ನಕ್ಕ ಮಾಯವ್ವ ಜಾಳಿಗೆ ದಂಡೆ ಕಟ್ಟಾಳೋ.
ನಾನಕ್ಕ ಮಾಯವ್ವ ಜಾಳಿಗೆ ದಂಡೆ ಕಟ್ಟಾಳ.
ನಕ್ಕ ಮಾಯವ್ವ ಜಾಳಿಗೆ ದಂಡೆ ಕಟ್ಟಾಳೋ.
ನಾನಕ್ಕ ಮಾಯವ್ವ ಜಾಳಿಗೆ ದಂಡೆ ಕಟ್ಟಾಳ.
ಕಾಲ ಮಾಯವ್ವ ನೋವ ಕಂಚ ಕಳಸ ತುಂಬ್ಯಾಳೋ.
ಏನಕ್ಕ ಮಾಯವ್ವ ಕಂಚ ಕಳಸ ತುಂಬ್ಯಾಳ.
ಎಲ್ಲಕ್ಕ ಮಾಯವ್ವ ಕಂಚ ಕಳಸ ತುಂಬ್ಯಾಳೋ.
ಏನಕ್ಕ ಮಾಯವ್ವ ಕಂಚ ಕಳಸ ತುಂಬ್ಯಾಳ.
ಕಂಚ ಕಳಸ ತುಂಬ್ಯಾಳಕ್ಕ ರಾಜವಾಡ ಬಿಟ್ಟಾಳೋ.
ಕಂಚ ಕಳಸ ತುಂಬ್ಯಾಳಕ ರಾಜವಾಡ ಬೆಟ್ಟಾಳ.
ಎಲ್ಲಕ್ಕ ಮಾಯವ್ವ ಸಾಗಿ ಬರುತ್ತಾಳೆ.
ಏನಕ್ಕ ಮಾಯವ್ವ ಸಾಗಿ ಬರುವ ತಾಳೇನ.
ಎಲ್ಲಕ್ಕ ಮಾಯವ್ವ ಸಾಗಿ ಬರುತ್ತಾಳೆ.
ಏನಕ್ಕ ಮಾಯವ್ವ ಸಾಗಿ ಬರುವ ತಾಳೇನ.
ಸಾಗಿ ಬರುವುದರಳಗೋ ಮನೆಗೆ ಬರುತ್ತಾಳೇನೋ.
ಸಾಗಿ ಬರುವುದರೊಳಗೋ ಮನೆಗೆ ಬರುವ ತಾಳೇನ.
ಎಲ್ಲಕ್ಕ ಮಾಯವ್ವ ಮಾನದ ಹೊಲಕ ಬಂದಾಳ.
ಏನಕ್ಕ ಮಾಯವ್ವ ಮಾನದ ಹೊಲಕ ಬಂದಾಳ.
ಎಲ್ಲಕ್ಕ ಮಾಯವ್ವ ಮಾನದ ಹೊಲಕ ಬಂದಾಳ.
ಏನಕ್ಕ ಮಾಯವ್ವ ಮಾನದ ಹೊಲಕ ಬಂದಾಳ.
ಮಾನದ ಹೊಲದ ಒಳಗೇನೋ ಮೂರು ಕಣ್ಣಿನ ಹುತ್ತೇನೋ.
ಮಾನದ ಹೊಲದ ಒಳಗೇನೋ ಮೂರು ಕಣ್ಣಿನ ಹೊತ್ತೇನೋ.
ಮಾನದ ಹೊಲದ ಒಳಗೇನೋ ಮೂರು ಕಣ್ಣಿನ ಹುತ್ತೇನೋ.
ಮಾನದ ಹೊಲದ ಒಳಗೇನೋ ಮೂರು ಕಣ್ಣಿನ ಹೊತ್ತೇನೋ.
ಮೂರು ಕಣ್ಣಿನ ಹುತ್ತಿಗಕ್ಕ ಸುತ್ತ ಹಾಕೋತಾಳೇನೋ.
ಮೂರು ಕಣ್ಣಿನ ಹೊತ್ತಿಗ ಸುತ್ತ ಹಾಕೋತಾಳೇನೋ.
ಮೂರು ಕಣ್ಣಿನ ಹೊತ್ತಿಗಕ್ಕ.
ಸುತ್ತ ಹಾಕುತ್ತಾಳೇನೋ.
ಮೂರ್ ಕಣ್ಣಿನ ಹೊತ್ತಿಗ ಸುತ್ತ ಹಾಕುತ್ತಾಳೇನೋ.
ಲಕ್ಕ ಮಾಯವ್ವ ಮಾತನಾಡಿಸ್ ಕೇಳಾಳೋ.
ಏ ನನ್ನಕ್ಕ ಮಾಯವ್ವ ಮಾತನಾಡಿಸಿ ಕೇಳಾಳ.
ಏ ಲಕ್ಕ ಮಾಯವ್ವ ಕಳಸ ಬೆಳಗುತ್ತಾಳೇನೋ.
ಏ ನನ್ನಕ್ಕ ಮಾಯವ್ವ ಕಳಸ ಬೆಳಗುತ್ತಾಳೇನೋ.
ಏ ಲಕ್ಕ ಮಾಯವ್ವ ಮಾತನಾಡಿಸ್ ಕೇಳಾಳೋ.
ಏ ನನ್ನಕ್ಕ ಮಾಯವ್ವ ಮಾತನಾಡಿಸಿ ಕೇಳ್ಯಾಳೋ.
ಹಲೋ
ಹಲೋ. ಸಣ್ಣ ಕಣ್ಣೊಂದು ಗುಲಗಂಜಿ ಬಣ್ಣ, ಕೊರಳಲ್ಲಿ ಶ್ರೀಗಂಧ, ಹೊಡೆಯತ್ತಲ್ಲಿ ಹೊನ್ನ ಪದ್ಮ, ಗೋಧಿ ಬಣ್ಣದ ಎಳಿಮಿಡಿ ನಾಗರಾಯಗ ಎದ್ದು ಬಾ ನಾಗಣ್ಣ ಎದ್ದು ಬಾ.
ಹೌದು ಹೌದು ಹೌದು. ನನ್ನನ್ನು ಸ್ತೋತ್ರ ಮಾಡಿದಂತ ಕಾರಣವೇನು ತಾಯಿ?
ಏನು ನಾಗೇಶ?
ಹೇಳು ತಾಯಿ.
ಏನನ್ನು ತಮ್ಮ ಲಿಂಗ ಬೀರಣ್ಣ ದೇವರ?
ಹೌದು.
ಏನನ್ನು ತಮ್ಮ ಚೆನ್ನಿಂಗರಾಯ?
ಹೌದು ಹೌದು.
ನಾಗರ ಗತ್ತಿಗೆ ಬೇಡಿ ಮಲಮನಸ್ಸು ಮಾಡಿ ಕುಂತಾನ ನಾಗೇಶ.
ಹೌದೇನು ತಾಯಿ?
ನನ್ನ ತಮ್ಮಗ ನೀನು ನಾಗರ ಗದ್ದಿಗೆ ಆಗಬೇಕು ನಾಗೇಶ.
ಏನು ಮಾಯಮ್ಮ?
ಹೇಳು ನಾಗೇಶ.
ಏನಿನ ತಮ್ಮ ಚನ್ನಿಂಗರಾಯ ನಾಗರ ಗದ್ದಿಗೆ ಬೇಡಿ ಮಲಮಾಸ ಮಾಡಿ ಕುಂತಾನಪ್ಪ ಅಂತಂದ್ರ,
ಹೌದು.
ನಿನ್ನ ತಮ್ಮಗ ನಾನು ನಾಗರ ಗದ್ದಿಗೆ ಆಗುತ್ತೀನಿ, ನನಗೇನು ಚಾರ್ಜ ಕೊಡ್ತಿ ಮಾಯಮ್ಮ?
ಏನು ನಾಗೇಶ?
ಹೇಳು ತಾಯಿ.
12 ಅಮಾವಾಸ್ಯೆ ಒಳಗೆ ಒಂದು ನಾಗರ ಅಮಾವಾಸ್ಯೆ ಮಾಡ್ತೀನಿ.
ಹೌದು ಹೌದು.
ನಾಡ ಮೇಲೆ ಹೋಗಿರ್ತಕ್ಕಂಥ ನಾರ್ಯರನ್ನೆಲ್ಲ ತವರು ಮನೆಗೆ ಕರೆಸಿ ಒಂದು ದಿನ ಒಂದಾ ತೀಡಿಸುತ್ತೀನಿ.
ಕರೆಸಿಕೊಂಡು ಆಗಲಿ ತಾಯಿ.
5 ಹಂಗನೂಲ ನಿನ್ನ ಕೊಳಲ್ಲಿ ಹಾಕ್ತೀನಿ, 2 ಹಂಗನೂಲ ನನ್ನ ಕೊಳಲ್ಲಿ ಹಾಕ್ತೀನಿ.
ಆಗಲಿ ತಾಯಿ.
ನಾಡ ಮೇಲೆ ಸೂರ್ಯ ಚಂದ್ರ ಇರುವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿರುವರೆಗೆ, ನಾಡ ಮೇಲೆ ನಾಗರ ಪಂಚಮಿ ಅನ್ನುವಂತ ನಾಮ
ಹೌದು. ಹೌದು ಹೌದು. ಹಾ
ಜಗದೊಳಗ ಅಜರಾಮರವಾಗಿ ಉಳಿಸುತ್ತೀನಿ ನಾಗೇಶ.
ಹೌದು ಹೌದು ತಾಯಿ.
ನನ್ನ ತಮ್ಮಗ ನೀನು ನಾಗರ ಗತಿಯಾಗಬೇಕು ನಾಗೇಶ.
ಏನು ತಾಯಿ?
ಹೇಳು ನಾಗೇಶ.
ಏನಿನ ತಮ್ಮ ಚನ್ನಿಂಗರಾಯಗ ನಾನು ನಾಗರ ಗತಿಗೆ ಆಗುತ್ತೀನಿ, ನಡಿತಾಯಿ ಹೋಗೋಣ.
ಆದರಾಗಲಿ ನಾಗೇಶ, ಹೋಗೋಣ ನಡಿಯನ್ನ.
ನಡಿತಾಯಿ ಹೋಗೋಣ.
ಆದರಾಗಲಿ.
ನಾಗರ ಗದ್ದೆ ಗಿಡದ
ನಾಗರ ಗದ್ದೆ ಹಿಡದ
ನಾಗರ ಗದ್ದೆ ಗಿಡದ
ನಾಗರ ಗದ್ದೆ ಹೆಣದಾಳ.
ಮುತ್ತಿನ ಶರಗಿ ನಳಗೆ ಲಕ್ಕ ನಾಗರ ಗದ್ದಿ ಹಿಡಿದ
ಮುತ್ತಿನ ಸರಿಗೆ ಒಳಗೆ ನಕ್ಕ ನಾಗರ ಗದ್ದೆಗೆ ಹಿಡದಾಳ.
ಲಕ್ಕ ಮಾಯವ್ವಾಲಿ ಮಲದ ಒಲವೊಂದು ಬಿಟ್ಟಾಳ.
ನಕ್ಕ ಮಾಯವಾಲಿ ಮನದ ಒಲವೊಂದು ಬೆಟ್ಟಾಳ.
ಲಕ್ಕ ಮಾಯವ್ವಾಲಿ ಮಲದ ಒಲವೊಂದು ಬಿಟ್ಟಾಳ.
ನಕ್ಕ ಮಾಯವಾಲಿ ಮನದ ಒಲವೊಂದು ಬೆಟ್ಟಾಳ.
ಅಕ್ಕಲಳ ಮಾಯವ್ವನೋ ಸಾಗಿ ಬರವೋ ತಾಳೇನೋ.
ಅಕ್ಕನ ಮಾಯವ್ವನ ಸಾಗಿ ಬರುವ ತಾಳೇನ.
ಅಕ್ಕಲಳ ಮಾಯವ್ವನೋ ಸಾಗಿ ಬರುತ್ತಾಳೇನೋ.
ಅಕ್ಕನ ಮಾಯವ್ವನ ಸಾಗಿ ಬರುವ ತಾಳೇನ.
ರಾಜವಾಡದೊಳಗೇನೋ ನಾಗರ ಗದ್ದಿಗಿಳಿಯಾಳ.
ವೀರಣ್ಣ,
ಅಕ್ಕ,
ನಿನ್ನ ಆಸೆಯಂತೆ ನಿನ್ನ ನಾಗರ ಗದ್ದಿಗೆ ತಂದಿನಿ ಅಸನಾವ ವೀರಣ್ಣ.
ಅಕ್ಕ,
ಏನು ವೀರಣ್ಣ?
ಆ ಈ ನಾಗರ ಗದ್ದಿಗೆ ಮೇಲಾದ್ರೂ ನಾನು ಆಸನಾಗಿನೇ ನೋಡಕ್ಕ.
ಏನು ವೀರಣ್ಣ?
ಅಕ್ಕ,
ನಿನಗೆ ಪಂಚಾಮೃತ ಅಡಿಗೆ ಮಾಡಿನಿ, ಪ್ರಸಾದವಾದ್ರೆ ಸ್ವೀಕಾರ ಮಾಡುತ್ತಮ್ಮ.
ಅಕ್ಕ ನೇನು ಮಾಡಿರ್ತಕ್ಕಂಥ ಪಂಚಾಮೃತ ಅಡಿಗೆ ನಾನು ಸ್ವೀಕಾರ ಮಾಡುವುದಿಲ್ಲ ನೋಡಕ್ಕ.
ವೀರಣ್ಣ, ನಿನಗೆ ಎಂತ ಅಡಿಗೆ ಬೇಕು ಹೇಳೋ ವೀರಣ್ಣ.
ಅಕ್ಕ ನನಗ ಮೀಸಲ ಹಾಲು ತಂದು ಕೊಟ್ಟು ನಾನು ಪ್ರಸಾದ ಮಾಡುತ್ತೇನೆ, ಇಲ್ಲವಾದರೆ ಮಾಡುವುದಿಲ್ಲ ನೋಡಕ್ಕ.
ವೀರಣ್ಣ, ಏನು ವೀರಣ್ಣ?
ಅಕ್ಕ,
ಬಲ್ಲೇನೋ ತಮ್ಮ ಬಲ್ಲೇನೋ, ನಿನ್ನ ಚಿಕ್ಕಂದ ಗುಣಗಳು ನಾನು ಬಲ್ಲೇನು.
ಹೌದು ನೋಡಕ್ಕ.
ಆದರಾಗಲಿ ತಮ್ಮ, ನಿನ್ನ ಆಸೆಯಂತೆ ಪಂಚಾಮೃತ ಅಡಿಗೆ ಸ್ವೀಕಾರ ತೆಗೆದುಕೊಂಡು ಬರ್ತೀನಿ ತಮ್ಮ.
ಹೋಗಿ ಬಾರಕ್ಕ.
ಆದರಾಗಲಿ ತಮ್ಮ, ಹೋಗಿ ಬರುತ್ತೇನೆ.
ಹೋಗಿ ಬಾರಕ್ಕ.
ಹಟ್ಟಿ ಹೋದ್ರೆ ಕರ ಕುಡ್ದ ಹಾಲು ಹೆಂಜಲ ಅದು, ಭಾಗ್ಯದ ಹಟ್ಟಿ ಹೋದ್ರೆ ಮರಿ ಕುಡ್ದ ಹಾಲು ಹೆಂಜಲ ಅದು.
ಹೌದು.
ಏನಾರು ತಮ್ಮ ಬೀರಣ್ಣ ದೇವರಿಗೆ ಒಂದು ಹನಿ ಮೀಸಲ ಹಾಲ ಸಿಗ್ಲಿಲ್ಲವಲ್ಲ.
ಏನು ಇಂಥ ದೂಷಣ ಮಾತನಾಡಲು ಏನು ಕಾರಣ ಮಾಯಮ್ಮ?
ಏನು ಹುಟ್ಟಗೋಮರಿ?
ಹೇಳು ತಾಯಿ.
ಏನನ್ನ ತಮ್ಮ ಲಿಂಗ ಬೀರಣ್ಣ ದೇವರ ಮೀಸಲ ಹಾಲು ಬೇಡಿ ಮಲಮನಸ್ಸು ಮಾಡಿ ಕುಂತಾನ ಹುಟ್ಟಗೋಮರಿ.
ಹೌದು. ಹೌದೇನು ತಾಯಿ?
ನನ್ನ ತಮ್ಮಗ ನೀನು ಮೀಸಲ ಹಾಲ ಕೊಡಬೇಕು ಹುಟ್ಟಗೋಮರಿ.
ಏನು ಮಾಯಮ್ಮ?
ಹೇಳು ಹುಟ್ಟಗೋಮರಿ.
ಏನೇನು ತಮ್ಮ ಚೆನ್ನಿಂಗ ರಾಯಗ ನಾನು ಮೀಸಲು ಹಾಲು ಕೊಡುತ್ತೀನಿ, ನನಗೇನು ಚಾರ್ಜ ಕೊಡ್ತಿ ಮಾಯಮ್ಮ?
ಏನು ಹುಟ್ಟಗೋಮರಿ?
ಹೇಳು ತಾಯಿ.
ನೀ ಏನು ಬೇಡತಿ ಬೇಡು, ಬೇಡಿದ್ದನ್ನೇ ಕೊಡ್ತೀನಿ ಹುಟ್ಟಗೋಮರಿ.
ಏನು ಮಾಯಮ್ಮ?
ಹೇಳು ಹುಟ್ಟಗೋಮರಿ.
ನಾನು ಇರುವವರೆಗೂ ನನ್ನ ಕೆಟ್ಟಗನ ಕೈಯಾಗಿ ಕೊಡಬಾರದು, ಮುಲ್ಲಾ ಬಂದು ನನ್ನ ಚೂರಿ ಹಾಕಬಾರದು.
ಆದರಾಗಲಿ ಹುಟ್ಟಗೋಮರಿ.
ನಾನು ಲಿಂಗೈಕ್ಯ 6 ದಿವಸ ನಡದೊಡ್ಡಿ ಒಳಗೆ ನನ್ನ ಸಮಾಧಿ ಮಾಡಬೇಕು. ಬನ್ನಿ ಮಂಕಾಳಿ ಮರತಂದು ನನ್ನ ನಡದೊಡ್ಡಿ ಒಳಗೆ ನಡೆಸಬೇಕು.
ಆದರಾಗಲಿ ಹುಟ್ಟಗೋಮರಿ.
ಹಸಿರು ಸೇರಿ ಹಸಿರು ಗುಬ್ಬಸ ಜಾಳಿಗೆ ದಂಡಿ ಹಣೆಯಲ್ಲಿ ಕುಂಕುಮ ಉಡಿಯಕ್ಕೆ ಸಾಮಾನುಗಳಿಂದ ನನ್ನ ಉಡಿಯ ತುಂಬಬೇಕು ಮಾಯಮ್ಮ.
ಹೌದು, ಆದರಾಗಲಿ ಹುಟ್ಟಗೋಮರಿ.
ಏನು ಮಾಯಮ್ಮ?
ಹುಟ್ಟಗೋಮರಿ.
ದೀಪಾವಳಿ ಅಮಾವಾಸ್ಯೆ ದಿವಸ ನಿನ್ನ ತಮ್ಮನ ಪೂಜೆ ಆಗಬೇಕು, ಮರ ದಿವಸ ಪಾಡದ ಪೂಜೆ ನಂದಾಗಬೇಕು ಮಾಯಮ್ಮ.
ಆದರಾಗಲಿ ಹುಟ್ಟಗೋಮರಿ.
ನಾಡ ಮೇಲೆ ಸೂರ್ಯ ಚಂದ್ರ ಇರುವವರೆಗೂ, ನೆಲವಂದ ಗಂಗೆ ಹರಿವ ಪಾರಂದ ಪಾರಿ ಇರುವವರೆಗೂ,
ಹೌದು ಹೌದು ಹುಟ್ಟಗೋಮರಿ.
ನಾಡ ಮ್ಯಾಲ ದೊಡ್ಡ ಲಕ್ಷ್ಮಿ ಎನ್ನುವಂತ ನಾಮ ಜಗದೊಳಗ ಅಜರಾಮರವಾಗಿ ಉಳಿಬೇಕು ಮಾಯಮ್ಮ.
ಹೌದು,
ನಿನ್ನ ತಮ್ಮಗ ನಾನು ಮೀಸಲ ಹಾಲು ಕೊಡ್ತೀನಿ ಮಾಯಮ್ಮ.
ಆದರಾಗಲಿ ಹುಟ್ಟಗೋಮರಿ, ನಿನ್ನ ಆಸೆಯಂತೆ ಆಗಲಿ.
ಆಗಲಿ ತಾಯಿ.
ಮೀಸಲ ಹಾಲು ತಂದಿನಿ, ಪಂಚಾಮೃತ ಅಡಿಗೆ ಸ್ವೀಕಾರ ಮಾಡುತ್ತಮ್ಮ.
ಅಕ್ಕ,
ಹೇಳು ವೀರಣ್ಣ.
ನೀನು ತಂದಿರ್ತಕ್ಕಂಥ ಪಂಚಾಮೃತ ಅಡಿಗೆ ನಾನು ಸ್ವೀಕಾರ ಮಾಡಿ ನೀ ನೋಡಕ್ಕ.
ಏನು ವೀರಣ್ಣ?
ಅಕ್ಕ,
ನೀನು ಬಂದಂತ ಕಾರಣ ಹೇಳತ್ತಮ್ಮ.
ಅಕ್ಕ, ನೀನು ಬೇಡಿಕೊಂಡ ಹರಿಕೆಯಂತೆ 12 ವರ್ಷದ ಹರಿಕೆ ಕೂಡಿ ಬಂದ, 30 ವರ್ಷದ ಮುಡುಪ ಕೂಡಿ ಬಂದಾವ ನೋಡಕ್ಕ.
ಏನು ವೀರಣ್ಣ? ಹೌದೇನು ವೀರಣ್ಣ?
ಅಕ್ಕ, ಗುರುವರ್ಯವನ ಸಿದ್ಧಂದ ಹಬ್ಬ ಕೂಡಿ ಬಂದಾದ ಮತ್ತು ಝಾಡಿ ಹಚ್ಚುವುದು ಹೊಂಟುದು ಕೂಡಿ ಬಂದಾವ ನೋಡಕ್ಕ.
ವೀರಣ್ಣ, ಹೌದೇನೋ ತಮ್ಮ?
ಅಕ್ಕ, ಪಟ್ಟದ ಪರಮಾನಂದನ ಹೊಟ್ಟೆಗೊಂಬಳಿ ಬಂದಾವ, ಕಟ್ಟ ಮೀಸಲು ನಡೆದಾವ.
ವೀರಣ್ಣ, ಹೌದು ಹೌದು ತಮ್ಮ.
ಶಿವನ ಸದರ ಬಂದಾವ, ಕೈಲಾಸದಿಂದ ಹೋಮಾಯಗಳು ಹೊಂಟಾವ ನೋಡಕ್ಕ.
ಹೌದೇನೋ ವೀರಣ್ಣ?
ನೀನು ಬೇಡಿಕೊಂಡ ಹರಿಕೆ ಎಂದ ಕೂಡಿ ಬಂದಾವ, ಕೂಡಿ ಬಂದ ಕಾರಣ ಮಾಡಿ ಬಿಡುವನು ಅಕ್ಕ.
ಹೌದು ಹೌದು ತಮ್ಮ.
ಆ ಬೆಳ್ಳಿಯಗಿರಿಗೆ ಹಬ್ಬಕ್ಕೆ ಹೋಗೋಣ ನಡಿಯಕ್ಕ.
ಆದರಾಗಲಿ ತಮ್ಮ, ನಡೀನ ಹೋಗೋಣ ಹಬ್ಬಕ್ಕ.
ನಡಿಯಕ್ಕ, ಹಬ್ಬಕ್ಕೆ ಹೋಗೋಣ.
ಆದರಾಗಲಿ ತಮ್ಮ.